ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನು S A T S Karnataka ತಂತ್ರಾಂಶದಲ್ಲಿ ತಿಂಗಳುವಾರು ಹಾಜರಾತಿಯನ್ನು ಎಸ್ ಎ ಟಿ ಎಸ್ ಅಲ್ಲಿ ಯಾವ ರೀತಿ ನಮೂದಿಸಬೇಕು ಅಂದರೆ, ನಾವು ಹಿಂದಿನ ವರ್ಷಗಳೆಲ್ಲ ಹಾಜರಾತಿಯನ್ನು entry ಮಾಡ್ತಿದ್ವಲ್ಲ, ತಿಂಗಳವಾರು ಹಾಜರಾತಿಯನ್ನು, ಈಗೇನು ಡೈಲಿ ಹಾಜರಾತಿ ಆಗ್ತಿದ್ವಲ್ಲ, ಆ ಒಂದು ಮಾಹಿತಿ ತಿಂಗಳವಾರು ಹಾಜರಾತಿಯಲ್ಲಿ ಸಿಂಕ್ ಆಗೋದಿಲ್ಲ, ಫಿಚ್ ಆಗೋದಿಲ್ಲ. ನಾವು ಮತ್ತೆ ತಿಂಗಳವಾರು ಹಾಜರಾತಿಯನ್ನು entry ಮಾಡಲೇಬೇಕು. ಸೊ ಆ ತಿಂಗಳುವಾರು ಹಾಜರಾತಿಯನ್ನು entry ಮಾಡಿದರೆ ಮುಂದೆ ಪ್ರೋಗ್ರೆಸ್ ಕಾರ್ಡ್ ರಿಪೋರ್ಟ್ ಜನ್ರೇಟ್ ಮಾಡುವಾಗ ಮತ್ತು ಟಿ ಸಿಯಲ್ಲಿ ಆ ಮಕ್ಕಳ ದಿನಗಳ ಸಂಖ್ಯೆ ಬರಬೇಕು ಅಂದರೆ ನಾವು ತಿಂಗಳವಾರು ಹಾಜರಾತಿಯನ್ನು ಹಾಕಲೇಬೇಕು. ಹಾಗಾದರೆ ತಿಂಗಳವಾರು ಹಾಜರಾತಿಯನ್ನು ಎಸ್ ಎ ಟಿ ಎಸ್ ಅಲ್ಲಿ ಯಾವ ರೀತಿ ನಮೂದಿಸಬೇಕು ಅಂತ ಒಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಸ್ ಎ ಟಿ ಎಸ್ಗೆ ಸಂಬಂಧಪಟ್ಟ ಎಲ್ಲ ಅಪ್ಡೇಟ್ಸನ್ನು ಪಡಿತಾ ಇರಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ ಒಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದರೆ ಜಾಯಿನ್ ಆಗ್ಬೋದು. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾವು ನಮ್ಮ ಶಾಲೆಯ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ನಮ್ಮ ಶಾಲೆಯ ಹೋಮ್ ಪೇಜ್ ಈ ರೀತಿ ಕಾಣುತ್ತಲ್ವಾ? ಸೊ ಅದರಲ್ಲಿ student management class twenty one to ten ಆಪ್ಷನ್ಗೆ ಬನ್ನಿ. ಸೊ ನೆಕ್ಸ್ಟ್ ಅದರಲ್ಲಿ ನಾಲ್ಕನೇ ಆಪ್ಷನ್ ಇದೆ ಅಟೆಂಡೆನ್ಸ್ ಡೀಟೇಲ್ಸ್, ಅಲ್ಲಿಗೆ ಬನ್ನಿ. ಸೊ ಅಟೆಂಡೆನ್ಸ್ ಡೀಟೇಲ್ಸ್ ಮೇಲೆ entry ಮಾಡಿದರೆ ನೆಕ್ಸ್ಟ್ attendance entry ಫಾರಮ್ ಅಂತ ಮೊದಲೇ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಸೊ ಅಲ್ಲಿ ಕ್ಲಿಕ್ ಮಾಡಿದರೆ ಸರ್ಚ್ ಸ್ಟೂಡೆಂಟ್ ಫಾರ್ ಅಟೆಂಡೆನ್ಸ್ ಅಂತ ಒಂದು ಹೊಸ ಆಪ್ಷನ್ನು ಓಪನ್ ಆಗುತ್ತೆ. ಸೊ ಇಲ್ಲಿ ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. Next academic year two thousand twenty one twenty two ಹಾಗೆ ಇದೆ. ಸೆಕ್ಷನ್ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು list of student for attendance ಅಂತ ಬಂದಿದೆ. ಸ್ಟ್ಯಾಂಡರ್ಡ್ ನಾವು ಸೆಲೆಕ್ಟ್ ಮಾಡಿದ ತರಗತಿ ಬರುತ್ತೆ. ಇಲ್ಲಿ ಮಂತ್, ಸೊ ನಾ ಮಂತನ್ನು ನವಂಬರ್ ಸೆಲೆಕ್ಟ್ ಮಾಡ್ಕೊತೇನೆ. ನಿಮಗೆ ಇಲ್ಲಿ ಒಂದು ಡೌಟ್ ಬರುತ್ತೆ, ಸೊ ನವಂಬರಿಂದ ಹಾಜರಾತಿ ಆದರೆ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಾಜರಾತಿ ಏನು ಮಾಡಬೇಕು? ಸೊ ನಾವು ಅವಕ್ಕೂ ಕೂಡ ಹಾಜರಾತಿಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ಹಿಂದಿನ ವರ್ಷ ಕೂಡ ಇದೇ ರೀತಿಯ ಒಂದು ಕ್ವಶನ್ ಬಂದಿತ್ತು, ಕೊನೆಯವರೆಗೂ ಅದಕ್ಕೆ ಉತ್ತರ ಸಿಗಲೇ ಇಲ್ಲ. ಸೊ ಕೊನೆಗೆ ನಾವೇನು ಮಾಡಿದ್ವಿ, ಪ್ರೋಗ್ರೆಸ್ ಕಾರ್ಡಲ್ಲಿ ನಾವು ಇವಾಗ ಹಾಜರಾತಿಯನ್ನು ಹಾಕಲಿಲ್ಲ ಅಂದರೆ ಪ್ರೋಗ್ರೆಸ್ ಕಾರ್ಡಲ್ಲಿ ಆ ಒಂದು ಹಾಜರಾತಿ ದಿನಗಳ ಸಂಖ್ಯೆ ಬರೋದಿಲ್ಲ, ಪ್ರೋಗ್ರೆಸ್ ಕಾರ್ಡ್ ಮತ್ತು ಟಿ ಸಿಯಲ್ಲಿ. ಸೊ ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ ಅಂದರೆ ಈ ವರ್ಷ ಕೂಡ ಹಾಜರಾತಿಯನ್ನು ಕಡ್ಡಾಯವಾಗಿ ಮಂತ್ಲಿ ವಾರು ಅಟೆಂಡೆನ್ಸನ್ನು entry ಮಾಡಲೇಬೇಕು. ನಾವು ಏನು ಆನ್ಲೈನ್ ತರಗತಿ ಅಥವಾ ಸಂವೇದ ತರಗತಿಗಳ ಅಥವಾ ಮತ್ತು ಮಕ್ಕಳಿಗೆ ಏನು ಫುಡ್ಡು ಡಿಸ್ಟ್ರಿಬ್ಯೂಷನ್ ಮಾಡಿದೇವಲ್ಲ, ಸೊ ಈ ಎಲ್ಲ ಆಧಾರಗಳ ಮೇಲೆ ನಾವು ಹಿಂದಿನ ತಿಂಗಳ ಹಾಜರಾತಿಯನ್ನು ಕೂಡ ಹಾಕಬೇಕಾಗಿರ್ತದೆ. ಸೊ ನಾನೀಗ ಆಲ್ರೆಡಿ ಹಿಂದಿನ ತಿಂಗಳ ಹಾಜರಾತಿಯನ್ನು ಹಾಕಿದ್ದೇನೆ. ಈಗ ನವೆಂಬರ್ ತಿಂಗಳ ಒಂದು ಹಾಜರಾತಿಯನ್ನು ಹಾಕೋದು ಯಾವ ರೀತಿ ಅಂತ ತೋರಿಸ್ತೇನೆ. ಸೊ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಟೋಟಲ್ ಡೇಸ್ ಬಂದಿದೆ.
ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ನಾವು ಇದನ್ನು ನಾವು ಎಡಿಟ್ ಮಾಡ್ಕೋಬೇಕು. So maximum working days already ಇರುತ್ತೆ. ಸೊ ಅದಕ್ಕಿಂತ ಮ್ಯಾಕ್ಸಿಮಮ್ ಡೇಸ್ ಅಷ್ಟೇ ಇದ್ದರೆ ಕೈ ಬಿಡಿ. ಒಂದು ವೇಳೆ ಹೆಚ್ಚು ಕಡಿಮೆ ಇದ್ದರೆ ನಾವು ಎಡಿಟನ್ನು ಮಾಡ್ಕೋಬೋದು. ಸೊ ನಮ್ಮ ಶಾಲೆ ನವೆಂಬರ್ ತಿಂಗಳಲ್ಲಿ ನಡೆದ ಗರಿಷ್ಠ ದಿನಗಳು ಇಪ್ಪತ್ನಾಲ್ಕು. ಸೊ ಇದನ್ನು ನೀವು ಕೆಲವರು ಅಲ್ಲಿ ಎಷ್ಟಿರ್ತೋ ಅಷ್ಟೇ ಬಿಡ್ತೀರಿ. ಏನಾಗುತ್ತೆ ಹಂಗೆ ಬಿಟ್ಟರೆ ಅಂದರೆ ಕೊನೆಗೆ ಶಾಲೆ ನಡೆದ ಒಟ್ಟು ದಿನಗಳು ಇನ್ನೂರ ಎಪ್ಪತ್ತು, ಇನ್ನೂರ ಅರವತ್ತು ಹೀಗೆ ಬಂದುಬಿಡ್ತತೆ. ಸೊ ಹಾಗಾಗಿ ನಾವು ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸನ್ನು ನಾವು ಎಡಿಟ್ ಮಾಡಬೇಕು, ನಮ್ಮ ಶಾಲೆ ಎಷ್ಟು ದಿನ ಆ ತಿಂಗಳಲ್ಲಿ ನಡೆದಿದೆ ಅಂತ ಲೆಕ್ಕ ಹಾಕ್ಕೊಂಡು. ಸೊ ಮ್ಯಾಕ್ಸಿಮಮ್ ವರ್ಕಿಂಗ್ ಡೇಸ್ ಆಯಿತು. ಈಗ ಪ್ರತಿಯೊಂದು ಮಗುವಿನ ಮುಂದೆ ಇಲ್ಲಿ ಪ್ರೆಸೆಂಟ್ ಡೇಸ್ ಅಂತ ಇದೆ. ಸೊ ಅಲ್ಲಿ ನಾವೇನು ಮಾಡಬೇಕು, ಮಕ್ಕಳ ಹಾಜರಾತಿಯನ್ನು entry ಮಾಡ್ತಾ ಹೋಗಬೇಕಾಗಿರುತ್ತೆ. ಸೊ ಪ್ರತಿಯೊಂದು ಮಗುವಿನ ಹಾಜರಾತಿಯನ್ನು entry ಮಾಡಿಬಿಟ್ಟು ನಾವು ಸಬ್ಮಿಟನ್ನು ಕೊಡಬೇಕು. ನೋಡಿ, ನಾನು ಹಾಜರಾತಿಯನ್ನು entry ಮಾಡಿದ್ದೇನೆ. entry ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. Do you want to submit ಅಂತ ಕೇಳುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಓಕೆ ಮೇಲೆ ಕ್ಲಿಕ್ ಮಾಡಿದರೆ ಅಟೆಂಡೆನ್ಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಸೊ ಈ ರೀತಿ ನಾವು ನೆಕ್ಸ್ಟ್ ಮತ್ತೊಂದು ತಿಂಗಳ ಒಂದು ಹಾಜರಾತಿಯನ್ನು ಕೂಡ entry ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಹಾಜರಾತಿಯನ್ನು ಯಾವ ರೀತಿ ಯಾವ ದಿನ entry ಮಾಡಬೇಕಂದ್ರೆ ಈ ತಿಂಗಳು ಈಗ ನವೆಂಬರ್ ತಿಂಗಳು ಮುಗಿದಿದೆ, ನಾವು ಡಿಸೆಂಬರ್ ತಿಂಗಳಲ್ಲಿ ನವೆಂಬರ್ ಒಂದು ಹಾಜರಾತಿಯನ್ನು ಹಾಕಬೇಕಾಗಿರ್ತದೆ. ನೆಕ್ಸ್ಟ್ ಡಿಸೆಂಬರ್ ಮುಗಿದ ನಂತರ ನವೆಂಬರ್ ತಿಂಗಳಿಗೆ ನಾವು ಡಿಸೆಂಬರ್ ತಿಂಗಳ ಒಂದು ಹಾಜರ ಸಾರಿ ಜನವರಿ ತಿಂಗಳಿಗೆ ಡಿಸೆಂಬರ್ ತಿಂಗಳ ಒಂದು ಹಾಜರಾತಿಯನ್ನು ಹಾಕಬೇಕಾಗಿರ್ತದೆ. ಸೊ ಸದ್ಯಕ್ಕೆ ನವೆಂಬರ್ ತಿಂಗಳವರೆಗೆ ಮಾತ್ರ ತಿಂಗಳು ಹಾಜರಾತಿಯನ್ನು ಹಾಕೋದಕ್ಕೆ ಎನೇಬಲ್ ಆಗಿದೆ. ಅಷ್ಟು ತಿಂಗಳ ಹಾಜರಾತಿಯನ್ನು ನಾವೀಗ ಹಾಕೋಬೇಕಾಗಿರ್ತತೆ. ಸೊ ಈ ರೀತಿ ನಾವು ಮಂತ್ಲಿ ವಾರು ಹಾಜರಾತಿಯನ್ನು ಇವಾಗಿಂದನೇ ಹಾಕ್ಕೊಂಡೋದ್ರೆ ನೆಕ್ಸ್ಟ್ ಇಯರ್ ಆಫ್ ಎಂಡಿಗೆ ಸಿ ಸಿ ರಿಸಲ್ಟ್ entry ಮಾಡೋ ಟೈಮಲ್ಲಿ, ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಮಾಡೋ ಟೈಮಲ್ಲಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಎಸ್ ಎ ಟಿ ಎಸ್ಗೆ ಸಂಬಂಧಪಟ್ಟ ಇದೇ ರೀತಿ ಅಪ್ಡೇಟ್ಸ್ಗೆ ನಮ್ಮ ಚಾನಲ್ಗೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching. ಧನ್ಯವಾದಗಳು.